ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News channel ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ. ಡಿವೈನ್ ಸಿಟಿಯಲ್ಲಿ ಅದ್ದೂರಿಯಾಗಿ ನಡೆದ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ ಇಂದು ಕೊನೆ ದಿನ ದಿನಗಳು ಹಾಗೂ ಅನ್ನ ಸಂತರ್ಪಣೆ. ಚಿಕ್ಕಬಳ್ಳಾಪುರ ನಗರದ ಡಿವೈನ್ ಸಿಟಿ ಬಡಾವಣೆಯ Yedukondalu Builders and Developers Private Limited ವತಿಯಿಂದ ಗ್ರಾಮ ದೇವತೆಗಳ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಜೃಂಭಣೆಯಿಂದ ನಡೆಯಿತು. 5 ದಿನಗಳಿಂದ ನಡೆದ ಜಾತ್ರಾ ಮಹೋತ್ಸವದಲ್ಲಿ ಜಿಲ್ಲೆಯ ವಿವಿಧ ಭಾಗಗಳಿಂದ ಸಹಸ್ರಾರು ಭಕ್ತರು ಕುಟುಂಬ ಸದಸ್ಯರೊಂದಿಗೆ ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು. ಜಾತ್ರಾ ಮಹೋತ್ಸವದ ಅಂಗವಾಗಿ ಡಿವೈನ್ ಸಿಟಿ ಬಡಾವಣೆ ಧಾರ್ಮಿಕ ಸ್ಥಳವಾಗಿ ಮಾರ್ಪಟ್ಟಿದ್ದು, ಕಳೆದ 5 ದಿನಗಳಿಂದ ವಿವಿಧ ಭಾಗಗಳಿಂದ ಸಹಸ್ರಾರು ಭಕ್ತರು ಆಗಮಿಸಿ ಶ್ರದ್ಧಾ ಭಕ್ತಿ ಮೆರೆದರು. ಇನ್ನು ಬಡಾವಣೆಯಲ್ಲಿ ವಿವಿಧ ಭಾಗಗಳ ದೇವರುಗಳು ಗಂಗಮ್ಮ ದೇವಿ, ಮುನೇಶ್ವರ ಸ್ವಾಮಿ, ದೊಡ್ಡಮ್ಮ ದೇವಿ, ಮಾರಮ್ಮ ದೇವಿ, ಮಹೇಶ್ವರಮ್ಮ ದೇವಿ, ಯಲ್ಲಮ್ಮ, ಸಪ್ಪಲಮ್ಮ, ಕಾಳಮ್ಮ ದೇವಿ ಪೂಜೆ ಪುನಸ್ಕಾರಗಳಿಗೆ ಇಡಲಾಗಿದ್ದು, ಆಸುಪಾಸಿನ ಪ್ರದೇಶಗಳಲ್ಲಿನ ಜನರು ಸಹಸ್ರಾರು ಸಂಖ್ಯೆಯಲ್ಲಿ ಬಂದು ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. 5 ದಿನಗಳಲ್ಲಿ ಧಾರ್ಮಿಕ ಕೈಂಕರ್ಯಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ದೀಪಗಳ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೆದಿದ್ದು, ಮಂಗಳವಾರ ಕೊನೆ ದಿನದಂದು ವಿಶೇಷ ದೀಪಗಳು, ಮಹಿಳೆಯರ ಹೂವಿನ ಪಲ್ಲಕ್ಕಿ ಮೆರವಣಿಗೆ ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ಇನ್ನು ಇದೇ ಸಂದರ್ಭದಲ್ಲಿ Yedukondalu Builders and Developers Private Limited ಅಧ್ಯಕ್ಷ ಶ್ರೀನಿವಾಸಪ್ಪ ಮಾತನಾಡಿ, ಕಳೆದ 8 ವರ್ಷಗಳಿಂದ ಅದ್ದೂರಿಯಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತಿದೆ. ಲೋಕ ಕಲ್ಯಾಣಕ್ಕಾಗಿ ನಡೆಸಲಾಗುತ್ತಿರುವ ಮಹೋತ್ಸವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆದಿವೆ. ಕೊನೆಯ ದಿನದಂದು ವಿಶೇಷ ದೀಪಗಳು ಹಾಗೂ ಅನ್ನ ಸಂತರ್ಪಣೆ ನಡೆಯಿತು. ಎಲ್ಲರೂ ಬಂದು ದೇವರ ದರ್ಶನ ಪಡೆದು ಪುನೀತರಾಗಿದ್ದಾರೆ ಎಂದು ಹೇಳಿದರು.
ಜಾತ್ರೆ ಇದು ವರ್ಷ ವರ್ಷ ಸುಮಾರು 8 ವರ್ಷದಿಂದ ಮಾಡ್ತಾ ಇದ್ವಿ. ಬಹಳ ಅದ್ದೂರಿಯಾಗಿ ಮಾಡಬೇಕು ಅಂತೇಳಿ ಈ ಸತಿ ಬಹಳ ಜೋರಾಗಿ ಮಾಡಿದ್ವಿ. ಅದು ವರ್ಷ ವರ್ಷ ಆಷಾಢದಲ್ಲಿ ಎಲ್ಲ ದೇವತೆಗಳನ್ನು, ಶಕ್ತಿ ದೇವತೆಗಳನ್ನ ಕರೆಸಿ ಜಾತ್ರೆ ಮಾಡ್ತೀವಿ ವರ್ಷ ವರ್ಷನೂ. ಇದು ಹಳ್ಳಿಯಲ್ಲಿ ಮಾಡ್ತೀವಿ, ನಮ್ಮ ಹಳ್ಳಿಯಲ್ಲೇನು. ಈಗ ನಾವು ಟೌನ್ ಸೇರೋದಕ್ಕೂ ಟೌನಲ್ಲೂ ಕೂಡ ಅದೇ ರೀತಿ ಮಾಡೋಣ ಅಂತೇಳಿ ಎಲ್ಲ ಸೇರಿ ನಮ್ಮ ಲೇಔಟಲ್ಲೇ ಈ ಥರ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಮಾಡ್ತಿದ್ವಿ. ಎಲ್ಲ ಶಕ್ತಿ ದೇವರು ವರ್ಷಕ್ಕೊಂದ್ಸತಿ ಒಳ್ಳೇದಾಗಲಿ, ಕಲ್ಯಾಣೋತ್ಸವ ಎಲ್ರಿಗೂ ಶುಭವಾಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಪ್ರತಿ ವರ್ಷ ಎಲ್ಲ ಹಳ್ಳಿಗಳಲ್ಲಿ ಏನು ಮಾಡ್ತೀವೋ ಅದೇ ಥರ ಇಲ್ಲಿನೂ ಕೂಡ ಆಚರಣೆ ಮಾಡಿದ್ವಿ. ಇದು ಒಂದು 5 ದಿವಸದಿಂದ ಮಾಡಿದ್ವಿ ನಾವು.
ಏನೇನು?
5 ದಿವಸದಿಂದ ಮೊದಲನೇ ದಿವಸ ನಮ್ಮ ಏನು ಮಾಮೂಲಿ ಬಲಿ ಕೊಡದೇ ಇರ್ತಕ್ಕಂಥ ದೇವರುಗಳಿಗೆ ಏನಿದೆ ಅದು ಆರತಿ ಮಾಡಿದ್ದೀವಿ. ಎರಡನೇ ದಿವಸ ಸಂಗೀತ ಕಾರ್ಯಕ್ರಮಗಳು ಮತ್ತು ಡ್ಯಾನ್ಸ್ ಪ್ರೋಗ್ರಾಮ್ಗಳು ಅಥವಾ ಎಲ್ಲ ಟೋಟಲ್ 12 ದೇವರುಗಳನ್ನ ತರೆದು 12 ದೇವರು ಗಂಗಮ್ಮನ ತರಿಸಿದ್ವಿ, ಮುನೇಶ್ವರನ್ ತರಿಸಿದ್ವಿ, ಅಣ್ಣಮ್ಮನ ತರಿಸಿದ್ವಿ, ಸರ್ಕಲ್ ಮಾರಮ್ಮನ ತರಿಸಿದ್ವಿ, ಬಂಡಿ ಮಂಗಳಮ್ಮನು ಮತ್ತು ಮಹೇಶ್ವರಮ್ಮನು, ಮಾರಮ್ಮನ ಇವರೆಲ್ಲ ತರಿಸಿ ಪ್ರತಿ ವರ್ಷ ಏನು ಮಾಡ್ತಾರೆ ಅದೇ ಥರ ಮಾಡ್ತೀವಿ. ಮುನೇಶ್ವರನು ತರಿಸಿದ್ವಿ, ಆ ಥರ ಮಾಡಿ ಮಾಡ್ತಾ ಇದ್ದೀವಿ. ಹೌದೌದು, ಬಂಧು ಬಳಗ ಎಲ್ಲ ಬರ್ತಾರೆ, ಎಲ್ಲರೂ ಬಹಳ ಖುಷಿ ಇರ್ತದೆ. ಎಲ್ಲರೂ ಕೂಡ ಜಾತ್ರೆ ಕರಿತೀವಿ. ಆಕ್ಚುಲಿ ಬಾಯ್ಕೊಂಡೆಯಲ್ಲಿ ಇಟ್ಕೊಂತೀವಿ ನಾವು ಈ ಕಾರ್ಯಕ್ರಮನ. ಈ ಸತಿ ಮನೆ ಹತ್ರನೇ ಮಾಡೋಣ, ಅಲ್ಲಿ ಹೋಗೋಕ್ಕಾಗಿಲ್ಲ ಅಂತ ಇಲ್ಲೇ ಮನೆ ಹತ್ರ ಮಾಡ್ತೀವಿ. ಅಲ್ಲಿ ಹೋಗಿ ಬಂದ್ರು ಕೂಡ ಇಲ್ಲಿ ಮನೆ ಹತ್ರ ಅದ್ದೂರಿಯಾಗಿ ಮಾಡ್ತೀವಿ. ಎಲ್ಲರನ್ನೂ ಕರಿತೀವಿ, ಒಂದು 500-600 ಜನ ಕರೆದು ಈ ಜಾತ್ರೆಯನ್ನ ಆಚರಣೆ ಮಾಡ್ತೀವಿ. ವರ್ಷ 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 ಆಚರಣೆ ಮಾಡ್ತೀವಿ.
ಈ ಸಂದರ್ಭದಲ್ಲಿ Yedukondalu Builders and Developers Private Limited ಕಾರ್ಯದರ್ಶಿ ಎನ್ ಶೀಲಾ ಮಾತನಾಡಿ, ಒಟ್ಟು 12 ದೇವತೆಗಳು ಇಡಲಾಗಿದ್ದು, ಬರುವ ಭಕ್ತರು ಶ್ರದ್ಧಾ ಭಕ್ತಿ ಮೆರೆದು ಇಷ್ಟಾರ್ಥಗಳನ್ನು ಬೇಡಿಕೊಂಡಿದ್ದು ಖಂಡಿತವಾಗಿಯೂ ಆ ದೇವರು ನೆರವೇರಿಸುತ್ತಾನೆಂದು ಹೇಳಿದರು.
ಜಾತ್ರೆ ಮಾಡ್ಸಿದೀವಿ, ತುಂಬಾ ಒಳ್ಳೇದ್ ಅನ್ಸ್ತಾ ಇದೆ. 12 ದೇವ್ರನ್ನ ತರ್ಸಿದೀವಿ ನಾವು. ಬೆಂಗಳೂರಿಂದ ಬಂಡಿ ಕಾಳಮ್ಮ, ಸರ್ಕಲ್ ಮಾರಮ್ಮ, ಅಣ್ಣಮ್ಮ ಎಲ್ಲ ತರ್ಸಿದೀವಿ. ತಂಬಿಟ್ಟಿನ ಆರತಿ ಮಾಡಿದೀವಿ, ಕುರಿಗಳು ಹೊಡೆದಿದೀವಿ, ಅಡಿಗೆ ಎಲ್ಲ ಮಾಡಿದೀವಿ, ಎಲ್ರಿಗೂ ಊಟಕ್ಕೂ ಹಾಕ್ತಿವಿ. ತುಂಬಾ ಖುಷಿ ಅನಿಸ್ತಾ ಇದೆ. ಎಲ್ರು ಬಂದು ಪೂಜೆಗಳು ಮಾಡ್ಕೊಂಡು ಹೋಗ್ತಾವ್ರೆ. ಅಮ್ಮನಿಗೆ ಮಡ್ಲಕ್ಕಿ ಕಟ್ಟಿ ಪೂಜೆನೂ ಮಾಡ್ಕೊಂಡು ಹೋಗ್ತಾವ್ರೆ. ತುಂಬಾ ಖುಷಿ ಆಗ್ತಾ ಇದೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾವು ಮಾಡ್ತೀವಿ.
ಅಲ್ಲ ಮೇಡಮ್, ಈಗ ನೀವು
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇಟ್ಕೊಂಡಿದೀವಿ. ಡ್ಯಾನ್ಸ್ ಕ್ಲಾಸ್ನವರು ಬಂದ್ರು, ಅವರು ಡ್ಯಾನ್ಸ್ ಆಡಿದ್ರು. ಮತ್ತೆ ಸಂಗೀತ ಮಾಸ್ಟರ್ ಬಂದಿದ್ರು, ಸಂಗೀತ ಆಡಿದ್ರು. ಇವತ್ತು ಒಂದು ಕಾರ್ಯಕ್ರಮ ಇದೆ. ಹೆಣ್ಮಕ್ಳೆಲ್ಲ ಸೇರಿ ಚೆನ್ನಾಗಿ ಪೂಜೆ ಎಲ್ಲ ಮಾಡಿ ಟೈಮ್ ಟು ಟೈಮ್ ನೈವೇದ್ಯ ಮಾಡಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಿದ್ವಿ. ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ವಿ. ತಂಬಿಟ್ಟಿನ ಆರತಿ ಮಾಡ್ತೀವಿ, ತಂಬಿಟ್ಟು ಮಾಡ್ತೀವಿ. ಅಕ್ಕಿ ಬೆಲ್ಲ ಎಲ್ಲ ಹಾಕಿ ತಂಬಿಟ್ಟಿನ ಆರತಿ. ಅಮ್ಮನಿಗೆ ತಂಬಿಟ್ಟು ಅಂದ್ರೆ ಇಷ್ಟ. ತಂಬಿಟ್ಟಿನ ಆರತಿ ಮಾಡಿ ಆಷಾಢದಲ್ಲಿ I mean ಮಡ್ಲಕ್ಕಿ ಕಟ್ಟಿ ತಾಲಿ ಎಲ್ಲ ಹಾಕ್ತೀವಿ ನಾವಿವಾಗ. ಮರದ ಬಾಗಿನ ಕೊಟ್ಟು ನಾಳೆ ಕಳಿಸ್ಕೊಡ್ತೀವಿ ಅಮ್ಮನ್ನ ಅವ್ರ ಮನೆಗೆ. ಶೀಲಾ.